ಹಾರಿಹೋದ ಛಾವಣಿ, ಕಳಚಿಬಿದ್ದ ಶೀಟ್ಗಳು, ಒಡೆದ ಕಿಟಕಿ ಗಾಜುಗಳು, ಬಿರುಕು ಬಿಟ್ಟ ಮನೆಯ ಗೋಡೆಗಳು. ಪಟಾಕಿ ತಯಾರಿ ವೇಳೆ ಸಂಭವಿಸಿದ ಭಯಾನಕ ಸ್ಫೋಟದ ಬಳಿಕ dakshina kannada ಜಿಲ್ಲೆಯ beltangady ತಾಲೂಕಿನ ಕುಕ್ಕೇಡಿ ಗ್ರಾಮದ ಕುಡ್ತ್ಯಾರುವಿನ ಸದ್ಯದ ಪರಿಸ್ಥಿತಿ ಇದು. ಸಾಲಿಡ್ ಫೈರ್ ವರ್ಕ್ಸ್ ಎಂಬ ಪಟಾಕಿ ತಯಾರಿಕಾ ಘಟಕದ ಸುತ್ತಮುತ್ತಲಿನ ಪರಿಸರ ಭಾನುವಾರ ಸಂಭವಿಸಿದಂತಹ ಸ್ಫೋಟದ ತೀವ್ರತೆಯನ್ನು ಸಾರಿ ಹೇಳುತ್ತಿದೆ. ಮೂವರು ಕಾರ್ಮಿಕರು ಜೀವ ಕಳೆದುಕೊಂಡ ಈ ಅನಿರೀಕ್ಷಿತ ಘಟನೆಯಿಂದಾಗಿ ತಮ್ಮ ಪಾಡಿಗೆ ಬದುಕುತ್ತಿದ್ದ ಹಿರಿಯ ಜೀವಗಳು ಸೂರು ಕಳೆದುಕೊಂಡು ಕಂಗಾಲಾಗಿದ್ದಾರೆ. ಭಾನುವಾರ ಸಂಜೆ ಐದು ಹದಿನೈದಕ್ಕೆ ಕೇಳಿದ ಭಾರೀ ಸ್ಫೋಟದ ಸದ್ದಿನಿಂದ ಕುಕ್ಕೇಡಿ ಗ್ರಾಮ ಬೆಚ್ಚಿಬಿದ್ದಿತ್ತು.
ಶಬ್ದ ಆಗುವ ಇದು ಎಂಥದಂತೇಳಿ ಅಲ್ಲಿ ಕೂತಿದ್ದವನು ಎದ್ದು ಆ ಕಡೆ ನಮ್ಮ ಒಂದು ಮುಂದಿಲು ಆ ಕಡೆ ಹೋದೆ. ಮೇಲೆ ನೋಡೋದು, ಮೇಲೆ ನೋಡುವಾಗ ಅದು ಹೊಗೆ ಬರ್ತಾ ಹೋಗ್ತಾ ಉಂಟು. ಅಷ್ಟೊತ್ತಿಗೆ ಇನ್ನು ನಾಲ್ಕು ಡಮ್ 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 ಅಂತ ಶಬ್ದ ಆಯಿತು. ಆ ಡಮ್ ಡಮ್ ಅಂತ ಶಬ್ದ ಆಗುವಾಗ ಇಲ್ಲಿ ನಮ್ಮ ಮನೆಯೆಲ್ಲ ನೆನ ಹೋಯ್ತಲ್ಲ, ಬಿದ್ದೆಲ್ಲ ಹೋಯಿತು. ಆಗ ನಮಗೆ ಹೆದರಿಕೆ ಆಯಿತು, ಗಾಬರಿ ಆದೆ. ಇಡೀ ಎಲ್ಲ ಭೂಮಿ ಅಪ್ಪೆ, ಭೂಮಿ ದೇವಿ ಕಾವೇರಿ ಅಪ್ಪೆ ಭೂಮಿ ಎಲ್ಲ ನಡುಗಿದಿತ್ತು.
ನೋಡುವಾಗ ಸೈಡಲ್ಲಿ ಒಂದು ಒಬ್ಬರು ಕಾಣ್ತಿದ್ರು. ಅವರಲ್ಲಿ ನೋ ನೋಡುವಾಗ ಏನಿಲ್ಲ, ಕೆಳಗೆ ಬಿದ್ದು ಹೋಗಿದ್ದಾರೆ. ಮತ್ತು ಇಬ್ಬರು ಆ ಕಡೆ ಇದ್ದರು. ಅವರನ್ನು ನೋಡಿ ಹೇಳಿದ್ವಿ ಅದು ಎಳ್ಕೊಂಡು ಹೋಗಿ ಅಂತ. ಅದಕ್ಕೆ ನೀವು ಇಲ್ಲಿ ಬರಬೇಡಿ, ಇಲ್ಲಿ ಇನ್ನೂ ಎರಡು ಉಂಟು ಹೊಡಿಲಿಕ್ಕೆ, ನೀವು ಬರಬೇಡಿ, ನೀವು ಆಚೆ ಕಡೆ ಹೋಗಿ ಅಂತ ಹೇಳಿದರು. ನಾವು ಈ ಕಡೆ ಬಂದೆ. ಮತ್ತೆ ಬೆಂಕಿ ಉರಿತಾ ಇತ್ತು ಅಲ್ಲಿ. ಮತ್ತು ಆ ಕಡೆಯಿಂದ ಹೋಗಿ ನಾವು ಈ ಕ ಆ ಗೇಟಿಂದ ಹೋಗಿ ಅವರನ್ನು ಸೈಡಿಗೆ ಹಾಕಿ ಆಂಬುಲೆನ್ಸಿಗೆ ಒಳಗೆ ಹಾಕುವಾಗ ಏನಿಲ್ಲ, ಕೈಕಾಲು ಜೀವ ಇತ್ತು ಇಲ್ಲಿಂದ ಹೋಗುವಾಗ. ಮತ್ತೆ ಏನಾಗಿದೆ ಗೊತ್ತಿಲ್ಲ ಆಸ್ಪತ್ರೆಯಲ್ಲಿ.
ಈ ಭಾರೀ ಸ್ಫೋಟದಿಂದಾಗಿ ಶೆಡ್ಗಳಲ್ಲಿ ಕೆಲಸ ಮಾಡುತ್ತಿದ್ದ ಕೇರಳದ ಪಾಲಕ್ಕಾಡ್ನ ವರ್ಗೀಸ್, ನಾರಾಯಣನ್ ಕುಂಞಿ ಅಲಿಯಾಸ್ ಸ್ವಾಮಿ ಹಾಗೂ ಹಾಸನ ಜಿಲ್ಲೆಯ ಅರಸೀಕೆರೆಯ ಚೇತನ್ ಎಂಬ ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ಕುಡ್ತ್ಯಾರುವಿನ ಪಟಾಕಿ ತಯಾರಿ ಶೆಡ್ ಪಕ್ಕದಲ್ಲೇ ಇರುವಂತಹ ಥಾಮಸ್ ಎಂಬವರ ತೋಟದಲ್ಲಿ ಛಿದ್ರಗೊಂಡ ಕಾರ್ಮಿಕರ ದೇಹದ ಅಂಗಾಂಗಗಳು ಬಿದ್ದಿದ್ದವು. ಸೋಮವಾರ ಸ್ಥಳಕ್ಕೆ ಭೇಟಿ ನೀಡಿದ ವಿಧಿವಿಜ್ಞಾನ ತಜ್ಞರ ತಂಡ ಪರಿಶೀಲನೆ ನಡೆಸಿತು. ಶೆಡ್ನಿಂದ ಸುಮಾರು ನೂರು ಮೀಟರ್ ದೂರದಲ್ಲಿರುವ ವೆಂಕಪ್ಪ ಮೂಲ್ಯ ಹಾಗೂ ಕಮಲಮ್ಮ ಎಂಬ ವೃದ್ಧ ದಂಪತಿ ಘಟನೆಯಿಂದ ಕಂಗಾಲಾಗಿದ್ದಾರೆ. ಪಟಾಕಿ ಸ್ಫೋಟದಿಂದ ಅವರ ಮನೆಗೆ ಭಾಗಶಃ ಹಾನಿಯಾಗಿದೆ. ಮನೆಯ ಛಾವಣಿಯ ಶೀಟುಗಳು ಜಾರಿ ಬಿದ್ದಿವೆ. ಸುಲೈಮಾನ್ ಎಂಬವರ ಹೊಸ ಮನೆಯ ಗೋಡೆಗಳಲ್ಲೂ ಬಿರುಕು ಕಾಣಿಸಿಕೊಂಡಿದೆ. ಸಾಲಿಡ್ ಫೈರ್ ವರ್ಕ್ಸ್ ಪಟಾಕಿ ತಯಾರಿಕಾ ಘಟಕದ ಮಾಲಕ ಸೈಯದ್ ಬಶೀರ್ ಎಂಬಾತನನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ಸೊ ಇಲ್ಲಿ ಲೋಕಲ್ನಲ್ಲಿ ಇವರೆಲ್ಲ ಕೂಡ ಈ ಪಟಾಕಿ ಮಾಡಿ ಕೊಡ್ತಾರೆ. ಅದು ಏನು ಕೆಲವ್ರದ್ದೇನೋ ಡೌಟ್ ಇತ್ತು, ಆ ವೈಟ್ದೆಲ್ಲ ಕಾಣ್ತಾ ಇದೆ ದೊಡ್ಡದಾಗಿ ಅದೇನು ಅಂತ. ಇಲ್ಲಿ ಲೋಕಲ್ನಲ್ಲಿ ಅದನ್ನೇನೋ ಅಂತಾರೆ, ನಿಮಗೆಲ್ಲ ಗೊತ್ತಿರಬೇಕು. ಅದು ಒಂದು ಟೈಪ್ ಆಫ್ ಪಟಾಕಿ, ಅದು ಸ್ವಲ್ಪ ಜೋರಾಗಿ ಸೌಂಡ್ ಬರ್ಲಿಕ್ಕೆ ಅದನ್ನು ಯೂಸ್ ಮಾಡ್ತಾರೆ. ಹಾಂ, ಅದು ಏನದು? ಕಜೂನಿ, ಹಾಂ, ಕದೋನಿ ಅಂಥದ್ದು.
ಜಾತ್ರೆಯಲ್ಲೆಲ್ಲ ಹೊಡಿತಾರೆ ಅದನ್ನು, ಅದು ಸಿಡಿದು. ಸೊ ಈಗ ಬೇಸಿಕಲಿ ಇವ್ರು ಏನು ಮಾಡಿದ್ದಾರೆ, ಮೋಸ್ಟ್ ಪ್ರಾಬ್ಲಿ ಅಂದರೆ ನಿನ್ನೆ ಈ ಕ್ವಾಂಟಿಟಿ ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ್ರೆ ಹೇಗೆ ಅದು ಬ್ಲಾಸ್ಟ್ ಆಗಿದೆ ಅನ್ನೋದು ಇನ್ನೂ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಫಾರೆನ್ಸಿಕ್ ಟೀಮ್ನವರು, ಬಿ ಡಿ ಡಿ ಎಸ್ನವರು, ಲೇಬರ್ನವರು, ಫಾ ಫೈರ್ ಸರ್ವಿಸ್ನವರು, ಎಲ್ಲ ಟೀಮ್ಗಳು ಬಂದು ಇಲ್ಲಿ ಸೋಕೋ ಆಫೀಸರ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ ಎವಿಡೆನ್ಸಸ್ಸು. ಆ ಎವಿಡೆನ್ಸಸ್ ಎಲ್ಲ ಕಲೆಕ್ಟ್ ಮಾಡಿ ಲ್ಯಾಬಿಗೆ ಕಳಿಸಿದ ಮೇಲೆ ಇದು ಯಾಕೆ ಆಯಿತು, ಹೇಗೆ ಆಯಿತು, ಯಾವ ಮೆಟೀರಿಯಲ್ ಇತ್ತು ಅನ್ನೋದೆಲ್ಲ ಕೂಡ ಕ್ಲಾರಿಫೈ ಆಗುತ್ತೆ. ಬಟ್ ಬೇಸಿಕ್ಲಿ ನಮಗೆ ಗೊತ್ತಿದ್ದಂಗೆ ಆ ಕ್ರ್ಯಾಕರ್ ಪ್ರಿಪೇರ್ ಮಾಡ್ತಿರೋದ್ರಲ್ಲಿ ಯಾವುದೋ ಒಂದು ಮಿಸ್ಹ್ಯಾಂಡಲ್ ಆಗಿ ಅದು ಬ್ಲಾಸ್ಟ್ ಆಗಿ ಈ ಥರ ಒಂದು ಸಂಘಟನೆ ನಡೆದಿದೆ.
ಘಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ dakshina kannada ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಆನಂದ್ ಭೇಟಿ ನೀಡಿದಾಗ ಪಟಾಕಿ ಘಟಕವನ್ನು ಮುಚ್ಚಿಸಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.